ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಯಾವ ಕೆಲವು ಸಮಸ್ಯೆಗಳನ್ನು ನೀವು ಪ್ರೀತಿಯಲ್ಲಿ ಎದುರಿಸ್ತಾ ಇದ್ದೀರಾ ಅಂದರೆ, ಸದ್ಯಕ್ಕಿರುವಂತಹ ನಿಮ್ಮ ಪ್ರೀತಿಯ ಸಮಸ್ಯೆಗಳೇನು, ಯಾವೆಲ್ಲ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ, ಯಾವ ಕೆಲವು ಸಿಚುಯೇಷನ್ಸ್ಗಳಲ್ಲಿ ನೀವು ಇದ್ದೀರಾ ಅನ್ನೋದ್ರ ಬಗ್ಗೆ ನಾನು ತಗೋತಾ ಇದ್ದೀನಿ. ಅಂದ್ರೆ ಪ್ರೀತಿಯ ಸದ್ಯದ ಸಿಚುಯೇಷನ್ಸ್ಗಳಲ್ಲಿ ಯಾವ ಸಮಸ್ಯೆಗಳಿದೆ ಅನ್ನೋದ್ರ ಬಗ್ಗೆ ತಗೋತಾ ಇದ್ದೀನಿ. ಪ್ರೀತಿಯ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳೇ ಇಲ್ಲ ಮೇಡಮ್ ಅನ್ನೋದಾದ್ರೆ ಓಕೆ, ಇದು ನಿಮಗೆ ರೆಸೊನೇಟ್ ಆಗೋದಿಲ್ಲ. ಸೊ ಪ್ರೀತಿಯಲ್ಲಿ ಯಾರಿಗೆಲ್ಲ ಸಮಸ್ಯೆಗಳಿದೆಯೋ ಅವರಿಗೆ ಖಂಡಿತವಾಗಿಯೂ ಇದು ಅನ್ವಯ ಆಗತ್ತೆ. ಸೊ ನಮ್ಮ ಪ್ರೀತಿಯಲ್ಲಿ ಇರುವಂತಹ ಸಮಸ್ಯೆಗಳು ನಮಗೆ ಗೊತ್ತಿರೋದಿಲ್ವಾ ಅನ್ನೋದಾದ್ರೆ ಖಂಡಿತವಾಗಿಯೂ ಮೇಲ್ನೋಟಕ್ಕೆ ನಿಮಗೆ ಕೆಲವೊಂದು ಸಮಸ್ಯೆಗಳು ಏನು ಅನ್ನೋದು ಗೊತ್ತಿರುತ್ತೆ. ಆದ್ರೆ ನಿಜವಾದ ಸಮಸ್ಯೆಗಳೇನು ಅನ್ನೋದು ಕೆಲವೊಂದು ಗೊತ್ತೇ ಆಗಿರೋದಿಲ್ಲ. ಸೊ ಅದು ಹೈಡಿನಲ್ಲಿಯೇ ಇರುತ್ತೆ. ಅಂದ್ರೆ ಒಂದು ರೀತಿಯ ಎಲ್ಲ ವಿಷಯಗಳು ಕೂಡ ನಿಮ್ಗೆ ಗೊತ್ತಿರೋದಿಲ್ಲ. ಅಂತಹ ಸಿಚುಯೇಷನ್ಸ್ಗಳಲ್ಲಿ ನಮ್ಗೆ ಈ ತರಹದ ಒಂದು ಕಾನ್ಸೆಪ್ಟಿನ ರೀಡಿಂಗ್ ಬೇಕಾಗತ್ತೆ. ಓಕೆ, ಸೊ ನಿಮ್ಮ ಪ್ರೀತಿಯಲ್ಲಿ ಸದ್ಯದ ಮಟ್ಟಿಗೆ ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ರೀಡಿಂಗ್ ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡ್ಬೇಕು ಅನ್ನೋದಾದ್ರೆ, ಪ್ಲೀಸ್ ಸೆಲೆಕ್ಟ್ your option. ನಾನು ನಿಮಗೆ ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಸೊ ಮ್ಯಾಚ್ ಬಾಕ್ಸ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಕ್ಲಿಪ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಮ್ಯಾಚ್ ಬಾಕ್ಸ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಕ್ಲಿಪ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರತ್ತೆ. ಓಕೆ, ಸೊ ಯಾವುದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗಿರುತ್ತೋ, ಈ ಎರಡು ಆಪ್ಷನ್ ನಲ್ಲಿ ಯಾವ ವಸ್ತು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ವಸ್ತುವನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯಲ್ಲಿ ಇರುವಂತಹ ಸದ್ಯದ ಸಮಸ್ಯೆಗಳೇನು, ಯಾವ ಕೆಲವು ಸಮಸ್ಯೆಗಳನ್ನ ಸದ್ಯಕ್ಕೆ ಫೇಸ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗಿನ ಮೂಲಕ ಡೀಟೇಲ್ಸ್ ಅನ್ನ ತಗೋತಾ ಹೋಗೋಣ. ಓಕೆ, ಸೊ ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ಖಂಡಿತವಾಗಿಯೂ ತಗೋಬಹುದಾಗಿರತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So reading ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಫಸ್ಟ್ ನಾವು ಕಾರ್ಡ್ಸ್ ಗಳನ್ನ ಕ್ಲೈನ್ಸ್ ಮಾಡೋಣ. ಓಕೆ, ಸೊ ಸ್ಪಿರಿಟ್ಸ್, ಇವತ್ತಿನ ಕಾನ್ಸೆಪ್ಟು ಪ್ರೀತಿಯ ವಿಚಾರದಲ್ಲಿ ಯಾವೆಲ್ಲ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಇಡೀ ಒಂದು ಜಾಗವು ಕೂಡ ಕ್ಲೈನ್ಸ್ ಆಗಿದೆ. ಸೊ ರೀಡಿಂಗ್ ಅನ್ನ ತಗೋತಾ ಹೋಗೋಣ. ಸೊ ಮ್ಯಾಚ್ ಬಾಕ್ಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರೋರಿಗೆ ನಾನು ಇವಾಗ ರೀಡಿಂಗ್ ಅನ್ನ ತಗೋತಾ ಇರೋದು. Okay, so spirits please help ಮಾಡಿ. ಯಾವ ಕಾರ್ಡ್ಸ್ ಗಳನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಒಂದು ಕಾರ್ಡ್ ಬಂದಿದೆ. Very good, very good. ಮತ್ತಿನ್ಯಾವ ಸಮಸ್ಯೆಗಳಿದೆ ಸ್ಪಿರಿಟ್ಸ್? ಓಕೆ, ಪೈಲ್ ನಂಬರ್ 1 ಅವರಿಗೆ ಇನ್ನೊಂದು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ನಾನು ಕಾರ್ಡ್ಸ್ಗಳನ್ನ ಶಫಲ್ ಮಾಡಿರೋ ಪ್ರಕಾರವಾಗಿ ರೀಡಿಂಗ್ಸ್ ಅನ್ನು ಮಾಡೋದಾದ್ರೆ ನಿಮಗೆ ಮೊದಲನೇ ಕಾರ್ಡಿನಲ್ಲಿ ಪೈಲ್ ನಂಬರ್ 1 ಅವರಿಗೆ ಬಂದಿರುವಂತಹದ್ದು, ನೀವು ಮೊದಲ ಸಮಸ್ಯೆ ಯಾವುದು ನಿಮಗೆ ಇರೋದು ಅಂದ್ರೆ ಸೆಲ್ಫ್ ಸಫಿಷಿಯೆಂಟಿನ ಬಗ್ಗೆ ಮಾತ್ರವೇ ಗಮನವನ್ನ ಕೊಡ್ತಾರೆ, ತಮ್ಮ ಖುಷಿಯ ಬಗ್ಗೆ ಮಾತ್ರವೇ ಗಮನವನ್ನ ಕೊಡ್ತಾರೆ. ಮತ್ತೆ ಇದು ಪ್ರೀತಿಯಲ್ಲಿ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ಒಂದು ರೀತಿಯ ಶೇರಿಂಗ್ಗಳು ಇಲ್ಲ. ಅದೇ ಮೇನ್ ಸಮಸ್ಯೆ ನಿಮ್ಮಲ್ಲಿ ಇರುವಂತಹದ್ದು ಅಥವಾ ನಿಮ್ಮ ಪ್ರೀತಿಯಲ್ಲಿ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಮೊದಲನೇ ಸಮಸ್ಯೆ ಯಾವುದು ನಿಮ್ದು ಪ್ರೀತಿಯಲ್ಲಿ ಇರುವಂತಹದ್ದು ಅಂದ್ರೆ ಅವರ ಪ್ರೀತಿಯ ವಿಚಾರದಲ್ಲಿ ಅವರ ಬಗ್ಗೆ ಮಾತ್ರನೇ ಅವರು ಗಮನವನ್ನ ಕೊಡ್ತಾ ಇರ್ತಾರೆ. ಮತ್ತೆ ನೀವು ಎಷ್ಟೇ ಕಾಳಜಿಯನ್ನ ತೋರಿಸ್ತಾ ಇದ್ರು, ಎಷ್ಟೇ ಪ್ರೀತಿಯನ್ನ ತೋರಿಸ್ತಾ ಇದ್ರು, ಎಷ್ಟೇ ಅವರಿಗೆ ಹೆಲ್ಪ್ ಅನ್ನ ಮಾಡ್ತಾ ಇದ್ರು, ಎಷ್ಟೇ ಪ್ರಾಮಾಣಿಕವಾಗಿ ಇದ್ರೂನು ಕೂಡ ಅವರು ಯಾಕೋ ನಿಮ್ಗೆ ಅಷ್ಟೊಂದು ಗಮನವನ್ನ ಕೊಡ್ತಾ ಇರೋದಿಲ್ಲ. ನಿಮ್ಮ ಕಾಳಜಿ, ಒಂದು ಪ್ರೀತಿ, ವಿಶ್ವಾಸ ಇವುಗಳಿಗೆ ಯಾವುದೇ ರೀತಿಯ ಬೆಲೆಯನ್ನು ಕೂಡ ಕೊಡ್ತಾ ಇಲ್ಲ. ಇದು ಮೇನ್ ಸಮಸ್ಯೆ ನಿಮ್ಮ ಪ್ರೀತಿಯಲ್ಲಿ ಇರುವಂತಹದ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಸಮಸ್ಯೆ ಏನಿದೆ ಪ್ರೀತಿಯ ವಿಚಾರದಲ್ಲಿ ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ತುಂಬಾ ಬ್ಯಾಲೆನ್ಸ್ ಅನ್ನ ನೀವೇ ಮಾಡ್ಬೇಕಾಗಿರತ್ತೆ. ಯಾವಾಗ್ಲೂ ಕೂಡ ನೀವೇ ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಕೋಬೇಕು. ಏನೇ ಇಂಬ್ಯಾಲೆನ್ಸ್ ಆದ್ರೂ ಕೂಡ ನೀವೇ ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ಕೋತಾ ಇರ್ಬೇಕು. ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ, ಹೆಚ್ಚು ಪ್ರಯತ್ನವನ್ನ ನೀವೇ ಮಾಡ್ಬೇಕು. ಯಾಕೆ ನಿಮ್ಮ ಎದುರಿಗಿರುವಂತಹ ಅಥವಾ ನೀವು ಪ್ರೀತಿಸುವಂತಹ ಪರ್ಸನ್ನಿನ ಕಡೆಯಿಂದ ಯಾವುದೇ ರೀತಿಯ ಎಫರ್ಟ್ ಅನ್ನೋದು ಇರೋದಿಲ್ಲ, ಅಥವಾ ಬ್ಯಾಲೆನ್ಸ್ಡ್ ಆದಂತಹ ಪ್ರೀತಿಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಇರೋದಿಲ್ಲ. ಸೊ ನಿಮ್ಗೆ ಪ್ರೀತಿ ಬೇಕು ಅಂದ್ರೆ ನೀವು ಅದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬ್ಯಾಲೆನ್ಸ್ ಅನ್ನ ಮಾಡ್ಕೊಂಡು ನೀವು ಮುಂದುವರಿಕೆಗಳನ್ನ ಮಾಡ್ತಾ ಇರ್ತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ಯಾವ ಸಮಸ್ಯೆಗಳು ಇದೆ ಅನ್ನೋದಾದ್ರೆ, ಈ ಪ್ರೀತಿಯಲ್ಲಿ ಹಲವಾರು ಚಾಲೆಂಜಸ್ಗಳನ್ನ ನೀವು ಫೇಸ್ ಮಾಡ್ಬೇಕಾಗಿ ಬರುವಂತಹದ್ದು. ಎಷ್ಟು ಅಂದ್ರೆ ಒಂದು ಟಾಸ್ಕ್ ಅನ್ನೋ ತರನೇ ಇರತ್ತೆ. ಮತ್ತೆ ಆ ವ್ಯಕ್ತಿಯನ್ನ ನೀವು ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಅನ್ನುವಂತಹ ರೀತಿಯಲ್ಲಿ ಈ ಪ್ರೀತಿ ಇದೆ, ಇದೇ ಮೇನ್ ಆಗಿರುವಂತಹ ಸಮಸ್ಯೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸಮಸ್ಯೆಗಳು ಇದೆಯಾ ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ 1 ಅವರಿಗೆ ಅಂದ್ರೆ ಖಂಡಿತವಾಗಿಯೂ ಇದೆ. ಒಂದು ಅಂದ್ರೆ ವ್ಯಕ್ತಿಯಲ್ಲಿ ಸೆಲ್ಫಿಶ್ನೆಸ್ ಅನ್ನೋದು ತುಂಬಾ ಜಾಸ್ತಿ ಇದೆ. ನೀವು ಯಾವುದೇ ರೀತಿಯ ಪ್ರೀತಿಯನ್ನ ಕೊಡ್ತಾ ಇದ್ರು, ಅಂದ್ರೆ ನಿಷ್ಕಲ್ಮಶವಾದಿ ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ಕೊಡ್ತಾ ಇದ್ರು ಕೂಡ ಆ ವ್ಯಕ್ತಿಗೆ ಗಮನವೇ ಇರೋದಿಲ್ಲ. ಬರೀ ಇಂಬ್ಯಾಲೆನ್ಸ್ ಅನ್ನ ಮಾಡ್ಕೊಳ್ಳುವಂತಹದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡ್ಕೊಳ್ಳುವಂತಹದ್ದು, ಈ ರೀತಿಯ ಕೆಲವು ಸಮಸ್ಯೆಗಳನ್ನ ಕೊಡ್ತಾ ಇರ್ತಾರೆ. ಇದು ಒಂದು ನಿಮ್ಗೆ ಚಾಲೆಂಜಿಂಗ್ ಆಗಿರತ್ತೆ. ಡೇ ಟು ಡೇ ರೊಟೀನ್ಗಳಲ್ಲಿ ಇದು ಒಂದು ಚಾಲೆಂಜಿಂಗೇ ಆಗಿರತ್ತೆ. ಇವತ್ತು ಚೆನ್ನಾಗಿರ್ಬೋದು, ನಾಳೆ ಚೆನ್ನಾಗಿರ್ಬೋದು, ನಾಡಿದ್ದು ಚೆನ್ನಾಗಿರ್ಬಹುದು ಅನ್ನುವಂತಹ ರೀತಿಯಲ್ಲಿ ನೀವು ಯೋಚನೆಗಳನ್ನ ಮಾಡ್ತೀರಾ. ಬಟ್ ಈ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದೇ ತುಂಬಾ ಕಷ್ಟ ಅನ್ನುವಂತಹ ರೀತಿಯಲ್ಲಿ ನಿಮ್ಗೆ ನಡವಳಿಕೆಗಳನ್ನ ಮಾಡ್ತಾ ಇರ್ತಾರೆ ಅನ್ನುವಂತಹ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ. ಮತ್ತೆ ಇನ್ಯಾವ ಸಮಸ್ಯೆಗಳಿದೆ ಅಂದ್ರೆ ಹಲವಾರು ಚಾಲೆಂಜಸ್ ಗಳನ್ನ ಫೇಸ್ ಮಾಡುವುದರ ಜೊತೆಗೆ ಈ ವ್ಯಕ್ತಿಯಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವ ಮುಂದುವರಿಕೆಗಳನ್ನ ಮಾಡ್ತಾರೆ ಅನ್ನುವಂತಹ ಒಂದು ರೀತಿಯ ಡೌಟೇ ಕ್ರಿಯೇಟ್ ಆಗ್ತಾ ಇರುತ್ತೆ. ಯಾಕೆ ಅಂದ್ರೆ ಒಂದು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ತಗೊಂಡ ತದನಂತರದಲ್ಲಿ ಅಥವಾ ಇವರು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ಕೊಡ್ತಾರಾ ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಇದ್ರೆ, ಮತ್ತೆ ಕೆಲವೊಬ್ಬರಿಗೆ ಏನ್ ಡೌಟ್ ಇರುತ್ತೆ ಅಂದ್ರೆ ಇವ್ರ ಹತ್ರ ನಾವು ಸೀರಿಯಸ್ ಆದಂತಹ ಕಮಿಟ್ಮೆಂಟ್ ಅನ್ನ ತಗೊಂಡ್ಬಿಟ್ರೆ ಈಗ್ಲೇ ಇಷ್ಟೆಲ್ಲ ನೋವುಗಳನ್ನ ಅನುಭವಿಸ್ತಾ ಇದ್ದೀನಿ, ಸೀರಿಯಸ್ ಆದಂತ ಕಮಿಟ್ಮೆಂಟ್ ನ ತದನಂತರದಲ್ಲಿ ಇನ್ನೆಷ್ಟು ನೋವುಗಳನ್ನ ಇವ್ರು ಕೊಡಬಹುದು ನನಗೆ ಅನ್ನುವಂತಹ ರೀತಿಯ ಭಯವೂ ಕೂಡ ನಿಮ್ಮಲ್ಲಿ ಕಾಡ್ತಾ ಇರುವಂತಹ ಸಾಧ್ಯತೆಗಳು. ಅದು ಒಂದು ಮೇನ್ ಒಂದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಇನ್ನೊಂದು ಏನಂದ್ರೆ ನಾವು ಯಾವಾಗ್ಲೂ ಕೂಡ ಪ್ರೀತಿಯನ್ನ ಸಮಾಧಾನವಾಗಿ ಇಟ್ಕೊಳ್ಳೋ ಕಡೆಗೆ ಸ್ಟಡಿ ಮಾಡ್ತಾನೆ ಇರ್ಬೇಕು, ಸ್ಟಡಿ ಮಾಡ್ತಾನೆ ಇರ್ಬೇಕು. ಈ ವ್ಯಕ್ತಿಯ ಬಗ್ಗೆ ಯಾವಾಗ್ಲೂ ಕೂಡ ಒಂದು ಬ್ಯಾಲೆನ್ಸ್ಡ್ ಅನ್ನುವಂತಹ ರೀತಿಯಲ್ಲಿ. ಒಂದು ಮಗು ಚಿಕ್ಕ ಪುಟ್ಟ ವಿಚಾರಗಳಿಗೆ ಹೇಗೆ ಹಠವನ್ನು ಮಾಡುತ್ತೋ ಅದೇ ರೀತಿಯಲ್ಲಿಯೇ ಪ್ರೀತಿಯ ವಿಚಾರದಲ್ಲಿ ಈ ವ್ಯಕ್ತಿಯೂ ಕೂಡ ತುಂಬಾ ಹಠವನ್ನ ಮಾಡುವಂತಹದ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳನ್ನ ಮಾಡುವಂತಹದ್ದು, ಹಲವಾರು ವಿಚಾರಗಳನ್ನ ಬಚ್ಚಿಡುವಂತಹದ್ದು, ಮತ್ತೆ ವಿಚಾರಗಳನ್ನ ತಿಳ್ಕೊಳ್ಳುವಂತಹದ್ರಲ್ಲಿ ಒಂದು ರೀತಿಯ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡು ನಿಮಗೂ ಕೂಡ ಸಮಾಧಾನ ಕೊಡದ ರೀತಿಯಲ್ಲಿ ಹಲವಾರು ಸಮಸ್ಯೆಗಳನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ, ಈ ಪ್ರೀತಿಯೇ ಕಷ್ಟ ಅನ್ನುವಂತಹ ಒಂದು ದೊಡ್ಡ ಸಮಸ್ಯೆಗಳಲ್ಲಿ ನೀವು ಬಳಲ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟೇ ನಿಮ್ಮ ಪೈಲ್ ನಂಬರ್ 1 ಅವರ ಸಮಸ್ಯೆಗಳಲ್ಲಿ ಇರುವಂತಹದ್ದು. ಒಂದು ಸೆಲ್ಫಿಶ್ನೆಸ್ ಹೆಚ್ಚಾಗಿ ಇರುವಂತಹದ್ದು. ಇನ್ನೊಂದು ಏನಂದ್ರೆ ಯಾವಾಗ್ಲೂ ಇಂಬ್ಯಾಲೆನ್ಸ್ ಅನ್ನ ಮಾಡ್ತಿರ್ತಾರೆ. ಇನ್ನೊಂದು ಏನು ಅಂದ್ರೆ ಒಂದು ದೊಡ್ಡ ಚಾಲೆಂಜ್ ಅನ್ನೇ ಫೇಸ್ ಮಾಡುವಂತಹ ರೀತಿಯಲ್ಲಿ ವ್ಯಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡೋದ್ರ ಜೊತೆಗೆ ಒಂದು ಕಾರ್ಮಿಕ್ ಜರ್ನಿಯಲ್ಲಿ ಕೆಲವೊಬ್ರು ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಡೇ ಟು ಡೇ ರೋಟೀನ್ಗಳಲ್ಲಿ ಬರೀ ಆ ವ್ಯಕ್ತಿಯ ಬಗ್ಗೆ ಸ್ಟಡಿ ಮಾಡುವಂತಹದ್ದು, ಅದನ್ನ ಸರಿ ಮಾಡ್ಕೊಳ್ಳುವಂತಹದ್ದು, ಅದನ್ನು ಮುಂದುವರಿಕೆಗಳನ್ನ ಮಾಡ್ಕೊಳ್ಳುವಂತಹದ್ದು. ಒಂದು ಅರ್ಧ ಗಂಟೆ ಅಥವಾ ಒಂದು ದಿನವಾದ್ರೂ ಒಂದು ಸಮಾಧಾನವಾದ ರೀತಿಯಲ್ಲಿ ಇರ್ತಾರ ಅಂದ್ರೆ ಅದಕ್ಕೂ ಕೂಡ ಕಿರಿಕಿಗಳನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿಯೂ ಕೂಡ ನೀವು ಪ್ರೀತಿಯನ್ನು ಉಳಿಸ್ಕೊಳ್ಳೋ ಕಡೆಗೆ ತುಂಬಾ ಪ್ರಯತ್ನಗಳನ್ನ ಮಾಡ್ತಿರ್ತೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದ ಮಟ್ಟಿಗೆ ಇಷ್ಟೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2, clip. ಯಾರೆಲ್ಲ ಕ್ಲಿಪ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇದು ಪೈಲ್ ನಂಬರ್ 2. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯದಲ್ಲಿ ಯಾವೆಲ್ಲ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ ಅಥವಾ ಯಾವೆಲ್ಲ ಸಮಸ್ಯೆಗಳು ಪ್ರೀತಿಯ ವಿಚಾರದಲ್ಲಿ ಫೇಸ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಸ್ಪಿರಿಟ್ಸ್ಗಳು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡ್ಬಿಡೋಣ. Okay okay okay, so spirits pile number 2 ಅವರ ಡೀಟೇಲ್ಸ್ ಅನ್ನ ಕೊಡಿ. ಸ್ಪಿರಿಟ್ಸ್ ಯಾವೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಪ್ರೀತಿಯ ವಿಚಾರದಲ್ಲಿ ಪೈಲ್ ನಂಬರ್ 2 ಅವರು. ವೆರಿ ಗುಡ್, ಒಂದು ಕಾರ್ಡು ಬಂದ್ಬಿಟ್ಟಿದೆ. ಕಾರ್ಡ್ಸ್ಗಳನ್ನ ತಗೊಂಡ್ಬಿಡೋಣ ಫಸ್ಟ್. ಓಕೆ ಓಕೆ, ಸೊ ಡೀಟೇಲ್ಸ್ ಬಂದಿದೆ. ಪೈಲ್ ನಂಬರ್ 2 ಅವರಿಗೆ ಯಾವೆಲ್ಲ ಸಮಸ್ಯೆಗಳಿದೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ, ನೋಡೋಣ. ಮೊದಲನೇ ಕಾರ್ಡಿನಲ್ಲಿ ನಿಮ್ಗೆ ಹೇಳ್ತಾ ಇರೋದು ಏನು ಅಂದ್ರೆ ಡಿಸ್ಎಂಗೇಜ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಡಿಸ್ಎಂಗೇಜ್ಡ್ ಅಂದ್ರೆ ಎಂಗೇಜ್ ಆಗಿಲ್ಲ, ಇಬ್ಬರೂ ಕೂಡ ಸಮಾಧಾನಕರವಾದಂತಹ ರೀತಿಯಲ್ಲಿ ಇಲ್ಲ.
ಪೈಲ್ ನಂಬರ್ 2 ಅವರಿಗೆ ಹೇಳ್ತಾ ಇರೋದು, ಪೈಲ್ ನಂಬರ್ 2 ಅವರ ಪರ್ಸನ್ಗಳು ಮೇ ಬಿ ನಿಮ್ಮನ್ನ ಮಾತಾಡಿಸ್ತಾ ಇಲ್ಲ, ಮೇ ಬಿ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕಿದ್ದಾರೆ, ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿ ಇದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಲ್ಲಿ ನೀವಿಬ್ರು ಇರುವಂತಹ ಸಾಧ್ಯತೆಗಳಿದೆ. ಪ್ರೀತಿಯ ವಿಚಾರದಲ್ಲಿ ತುಂಬಾ ಅಳ್ತಾ ಇದ್ದೀರಾ, ನೋವನ್ನ ಪಡ್ತಾ ಇದ್ದೀರಾ, ಸಂಕಟವನ್ನ ಪಡ್ತಾ ಇದ್ದೀರಾ, ಯಾರಿಗೂ ಕೂಡ ಹೇಳಕ್ಕಾಗದೆ ಒಂಟಿಯಾಗಿಯೇ ಅದೆಲ್ಲವನ್ನ ಅನುಭವಿಸ್ತಾ ಇದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಗಲು ರಾತ್ರಿ ಹಗಲು ರಾತ್ರಿ ನಿಮ್ಗೆ ಬರೀ ಅವರ ನೆನಪೇ ಕಾಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದು ಮೇಯ್ನ್ ಆಗಿ ಪ್ರೀತಿಯ ವಿಚಾರದಲ್ಲಿ ಇರುವಂತಹದ್ದು. ಯಾಕೆ ಅನ್ನೋದಾದ್ರೆ ಪ್ರೀತಿಯನ್ನ ಬಿಟ್ಕೊಡುವಂತಹ ಮನಸ್ಥಿತಿ ನಿಮಗಿಲ್ಲ. ಪ್ರೀತಿಯಲ್ಲಿ ಸಮಾಧಾನಕರವಾದಂತಹ ರೀತಿಯಲ್ಲಿ ಮುಂದುವರಿಕೆಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿ ಅವರಲ್ಲಿಲ್ಲ. ಸೊ ಒಟ್ಟಿನಲ್ಲಿ ಒಂದು ರೀತಿಯಲ್ಲಿ ಅಸಮಾಧಾನ, ಅಸಂತೋಷದ ರೀತಿಯಲ್ಲಿ, ತುಂಬಾ ಸಂಕಟದ ರೀತಿಯಲ್ಲಿ ಸದ್ಯಕ್ಕೆ ಪ್ರೀತಿಯ ವಿಚಾರದಲ್ಲಿ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತಿನ್ನೊಂದೇನು ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಅಸ್ತವ್ಯಸ್ತದ ರೀತಿಯಲ್ಲಿಯೇ ಇದೆ. ಎಷ್ಟೋ ವಿಚಾರಗಳು ಪ್ರೀತಿಯಲ್ಲಿ ನನಗೆ ಗೊತ್ತೇ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಏನೆಲ್ಲ ನನಗೆ ಎಲ್ಲವೂ ಗೊತ್ತಿದೆ ಅನ್ಕೋತಾ ಇದ್ದೆ, ಬಟ್ ಇತ್ತೀಚಿನ ದಿನಗಳಲ್ಲಿ ನನಗೆ ಪ್ರೀತಿಯ ವಿಚಾರದಲ್ಲಿ ಏನೋ ಸರಿಯಾಗಿ ಅರ್ಥನೇ ಆಗ್ತಾ ಇಲ್ವಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವಿರ್ತೀರಾ. ಮತ್ತೆ ಎಷ್ಟೋ ವಿಚಾರಗಳು ಹಿಡನ್ ಆಗಿಯೇ ಇದೆ. ಮತ್ತೆ ಅನ್ಸರ್ಟನಿಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೂ ಕೂಡ ಸರಿ ಇಲ್ಲ, ಪ್ರೀತಿಯ ವಿಚಾರದಲ್ಲಿ ಎಲ್ಲವೂ ಕೂಡ ಅವ್ಯವಸ್ಥೆಯ ಹಂತಕ್ಕೆ ಹೋಗಿರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಏನು ಅನ್ನೋದಾದ್ರೆ ಪ್ರೀತಿಗೋಸ್ಕರ ವೇಟ್ ಅನ್ನ ಮಾಡ್ತಾ ಇದ್ದೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನನ್ಗೆ ಇವತ್ತು ಸಿಗತ್ತೆ ಪ್ರೀತಿ, ನಾಳೆ ಅವರು ನನ್ನನ್ನ ಬ್ಲಾಕ್ ಲಿಸ್ಟ್ ಇಂದ ತೆಗಿತಾರೆ, ಅವರು ನನ್ನನ್ನ ಮಾತಾಡಿಸ್ತಾರೆ, ನನ್ನ ಹಾಗೆಯೇ ನನ್ನ ಪರ್ಸನಿಗೂ ಕೂಡ ಕಾಡ್ತಾ ಇರುತ್ತೆ ಈ ಪ್ರೀತಿ, ಅವರು ನನ್ನನ್ನ ನೆನಪಿಸ್ಕೊತಾ ಇರ್ತಾರೆ ಅನ್ನುವಂತಹ ಹಲವಾರು ವಿಚಾರಗಳನ್ನ ಒಂದು ರೀಕಾಲ್ ಮಾಡುವಂತಹದ್ದು, ಅಂದ್ರೆ ನೆನಪಿಸ್ಕೊಳ್ಳುವಂತಹ ಕೆಲವು ಸಿಚುಯೇಷನ್ಸ್ ಗಳಲ್ಲಿ ನೀವಿರುವಂತಹ ಸಾಧ್ಯತೆಗಳಿರುತ್ತೆ. ಕನ್ಸಲ್ ಬೀಳೋದಿರ್ಬಹುದು, ಅಥವಾ ನೀವು ಮಲ್ಕೊಂಡಾಗ ಒಂದೇ ವಿಚಾರದ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದಾಗ ಅವರು ಬಂದು ನಿಮ್ಮನ್ನ ಮಾತಾಡ್ಸೋ ತರ, ಒಂದು ಸಾಂತ್ವನ ಹೇಳೋ ತರ ನಿಮ್ಗೆ ಫೀಲ್ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ನಿಜವಾಗಿಯೂ ಕೂಡ ನೀವು ನಿದ್ರೆಯಿಂದ ಎದ್ದಾಗ ಅದ್ಯಾವುದೂ ಕೂಡ ನಡೀತಾ ಇರಲ್ಲ. ಅದೊಂದು ಮೇನ್ ಡಿಸಪಾಯಿಂಟ್ಮೆಂಟ್ ನಿಮ್ಗೆ ಆಗುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಈ ಒಂದು ಸಮಸ್ಯೆಯಿಂದ ಕೂಡ ನೀವು ಬಳಲ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಇಂಟ್ರೋಸ್ಪೆಕ್ಷನ್ಸ್ ಗಳನ್ನ ಮಾಡ್ಬೇಕಾಗತ್ತೆ. ಪ್ರೀತಿಯ ವಿಚಾರದಲ್ಲಿ ನಿಮಗೆ ನೀವು ಗಮನವನ್ನ ಕೊಟ್ಕೊಳ್ಳೋದಕ್ಕಿಂತ ನಿಮಗೆ ನೀವೇ ಶಿಕ್ಷೆಯನ್ನ ಕೊಟ್ಕೋತಾ ಇರುವಂತಹದ್ದು ಜಾಸ್ತಿ ಇದೆ. ಯಾಕಂದ್ರೆ ಊಟವನ್ನ ಸರಿಯಾಗಿ ಮಾಡೋದಿಲ್ಲ, ನಿದ್ರೆಯನ್ನ ಸರಿಯಾಗಿ ಮಾಡೋದಿಲ್ಲ, ನಿಮ್ಮ ಕೆಲಸಗಳನ್ನ ನೀವು ಸರಿಯಾಗಿ ಮಾಡೋದಿಲ್ಲ, ಜನರ ಜೊತೆ ಬೆರೆಯೋದಿಕ್ಕೆ ಇಷ್ಟಪಡೋದಿಲ್ಲ, ಯಾವುದೇ ಸಮಾರಂಭಗಳಿಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ, ಯಾರನ್ನ ನೋಡಿದ್ರು ಕೂಡ ಒಂದು ಅಸಮಾಧಾನದ ರೀತಿಯಲ್ಲಿ ನೀವು ಇರ್ತೀರ. ಯಾರು ಇಡೀ ಪ್ರಪಂಚವೇ ಬೇಡ, ನನ್ನದೊಂದು ಪ್ರೀತಿ ಬೇಕು, ನನ್ನೊಬ್ಬ ಪ್ರೀತಿಯ ವ್ಯಕ್ತಿ ಬೇಕು ಅನ್ನುವಂತಹ ರೀತಿಯಲ್ಲಿ ಹಗಲು ರಾತ್ರಿ ಯೋಚನೆಯನ್ನ ಮಾಡ್ತಾ ಇರ್ತೀರಾ, ಅಳ್ತಾ ಇರ್ತೀರಾ, ಸಂಕಟವನ್ನ ಪಡ್ತಾ ಇರ್ತೀರಾ, ದೇವರನ್ನ ಬೇಡ್ತಾ ಇರ್ತೀರಾ. ಅಯ್ಯೋ ದೇವ್ರೆ, ಇವತ್ತಿಲ್ಲ ನಾಳೆ ಆದ್ರೂ ನನ್ನ ಪ್ರೀತಿಯನ್ನ ನನಗೆ ಕೊಟ್ಬಿಡು ಅನ್ನುವಂತಹ ರೀತಿಯಲ್ಲಿ ಗೋಗರೆದು ಗೋಗರೆದು ಕೂತ್ಕೊಂತಾ ಇರುವಂತಹದ್ದು, ಒಂಟಿಯಾಗಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ, ಪ್ರೀತಿಯ ವಿಚಾರದಲ್ಲಿ ಸ್ಯಾಬಿಟೇಜ್ಗಳಿದೆ, ಸಂಕಟಗಳಿದೆ, ಅಸಂತೋಷಗಳಿದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ನೀವು ಕಟ್ಟಾಕಿರುವಂತಹ ಪರಿಸ್ಥಿತಿಯಲ್ಲಿ ಇದ್ದೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೂ ಕೂಡ ಸರಿ ಇಲ್ಲ ಅನ್ನುವಂತಹ ರೀತಿಯಲ್ಲಿಯೇ ಇರುವಂತಹದ್ದು ಮತ್ತು ಪ್ರೀತಿಯ ವಿಚಾರದಲ್ಲಿ ಕಟ್ಟಾಕಿರುವಂತಹ ರೀತಿಯಲ್ಲಿ ಜೀವನದಲ್ಲಿ ನನಗೇನೂ ಬೇಡ, ನಾನು ಏನನ್ನೂ ಮಾಡೋದಿಲ್ಲ ಅಂತ ಯೂನಿವರ್ಸಿನಲ್ಲಿ ಬಿಗಿಯಾದ ಪಟ್ಟನ್ನ ಹಿಡ್ಕೊಂಡಿರುವಂತಹದ್ದು ಕೂಡ ಕೆಲವೊಬ್ರು ಇದ್ದೀರಾ. ಯಾಕಂದ್ರೆ ಎಷ್ಟು ಪ್ರಯತ್ನಗಳನ್ನ ಮಾಡಿ ಹೇಗೋ ಇದ್ದಂತಹ ವ್ಯಕ್ತಿ, ಸ್ವತಂತ್ರವಾಗಿ ಹಕ್ಕಿಯ ರೀತಿಯಲ್ಲಿ ಇದ್ದಂತಹ ವ್ಯಕ್ತಿ ಈಗ ಗೂಡಿನ ಪಂಜರದ ರೀತಿಯಲ್ಲಿ ಇದ್ದೀರಾ. ಪ್ರಪಂಚದಲ್ಲಿ ಯಾವ ಆಸೆಗಳು ಬೇಡ ನನಗೆ, ನನಗೆ ಪ್ರೀತಿ ಒಂದು ಬೇಕು, ಪ್ರೀತಿಯನ್ನ ಕಳ್ಕೊಂಡ್ಮೇಲೆ ಇನ್ನೇನಿದ್ರೆ ಏನು ಪ್ರಯೋಜನ ಅನ್ನುವಂತಹ ರೀತಿಯ ಭಾವನೆಗಳು ನಿಮ್ಮಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಷ್ಟು ಪ್ರೀತಿಸ್ತಾ ಇರ್ತೀರಾ. ಆ ಪ್ರೀತಿ ಯಾವಾಗ ನಿಮ್ಮಿಂದ ದೂರ ದೂರ ಹೋಗ್ತಾ ಇರುತ್ತೋ ಅಥವಾ ಆ ಪ್ರೀತಿಯಲ್ಲಿ ಏನೆಲ್ಲ ವಿಷಯಗಳು ಹಿಡನ್ ಆಗಿ ಇರುತ್ತೋ, ಅವ್ಯವಸ್ಥೆಗಳ ಹಂತಕ್ಕೆ ತಲುಪಿರುತ್ತೋ, ಆಗ ತುಂಬಾ ಬೇಜಾರಿನಲ್ಲಿ ಇರ್ತೀರ. ಹೇಳೋದಿಕ್ಕೆ ಅಸಾಧ್ಯ ಅನ್ನುವಂತಹ ರೀತಿಯಲ್ಲಿ ಒಂಟಿಯಾಗಿಯೇ ಹೆಚ್ಚು ಕಾಲವನ್ನ ಕಳೆದಿರ್ತಾರ. ಕೆಲವೊಮ್ಮೆ ನಿದ್ರೆಯಲ್ಲಿಯೇ ನೀವು ಟೈಮನ್ನ ಪಾಸ್ ಮಾಡೋದಕ್ಕೆ ಕೆಲವೊಬ್ರು ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಕೆಲವೊಬ್ರು ನಿದ್ರೆಯೇ ಇಲ್ಲದ ರೀತಿಯಲ್ಲಿ ಟೈಮ್ ಪಾಸ್ ಮಾಡ್ತಾ ಇರ್ತಾರ. ಹಗಲು ರಾತ್ರಿ, ರಾತ್ರಿ ಹಗಲು ಒದ್ದಾಡಿ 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 ಏನಾಯ್ತು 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 ನನ್ನ ಪ್ರೀತಿ ಅನ್ನುವಂತಹ ರೀತಿಯಲ್ಲಿಯೇ ತುಂಬಾ ಸಂಕಟದ ರೀತಿಯಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಇಷ್ಟು ದಿನ ರೀಡಿಂಗ್ ಅನ್ನ ಮಾಡ್ತಾನೆ ಇದ್ದೆ, ಅದರಲ್ಲಿ ಅಷ್ಟೊಂದು ಸಂಕಟದ ರೀತಿಯಲ್ಲಿ ಇಲ್ಲ. ಇವತ್ತಿನ ರೀಡಿಂಗ್ ಅನ್ನ ಮಾಡುವಾಗ ಪೈಲ್ ನಂಬರ್ 2 ಅವರು ಅದ್ಯಾರಷ್ಟು ಸಂಕಟ ಪಡ್ತಾ ಇದ್ದೀರೋ ಗೊತ್ತಿಲ್ಲ, ಆದ್ರೆ ಬಹಳಷ್ಟು ಸಂಕಟವನ್ನ ಪಡ್ತಾ ಇದ್ದಾರೆ. ಆ ಒಂದು ಪ್ರೀತಿ ಬೇಕು ದೇವ್ರೇ, ಇದೊಂದು ಪ್ರೀತಿಯನ್ನ ನನಗೆ ಕೊಡಿಸ್ಬಿಡು, ಜೀವನದಲ್ಲಿ ನನಗಿನ್ನೇನು ಬೇಡಪ್ಪ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಕೆಲವೊಬ್ರು ಇರುವಂತಹ ಸಾಧ್ಯತೆಗಳಿರುತ್ತೆ. ಅಷ್ಟೊಂದು ಅಟ್ಯಾಚ್ಮೆಂಟ್, ಅಷ್ಟೊಂದು ಅಡಿಕ್ಷನ್, ಅಷ್ಟೊಂದು ರೀತಿಯ ಪ್ರೀತಿ, ಪ್ರಾಮಾಣಿಕವಾದಂತಹ ಪ್ರೀತಿಯನ್ನ ನೀವು ಕೊಡ್ತಾ ಇದ್ದವರಿಗೆ ಆ ಪ್ರೀತಿಯಲ್ಲಿ ಕೆಲವೊಂದು ರೀತಿಯ ಅವ್ಯವಸ್ಥೆಗಳಾಗಿರೋದ್ರಿಂದ ತುಂಬಾ ಬೇಜಾರು, ಆ ಸಂತೋಷ ಅನ್ನೋದು ತುಂಬಿ ತುಳುಕುವಂತಹ ರೀತಿಯಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಅಳ್ತಾ ಇದ್ದೀರಾ ಅನ್ನುವಂತಹದ್ದನ್ನು ತೋರಿಸ್ತಾ ಇದೆ. ಸೊ ಅಲ್ಲಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳಿರುವಂತಹದ್ದು, ಮತ್ತೆ ಹಳೆ ವಿಚಾರಗಳನ್ನ ರೀಕಾಲ್ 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 ಮಾಡುವಂತಹದ್ದು, ಎಲ್ಲಿಯಾದ್ರೂ ಹೋಗಿರುವಂತಹದ್ದು ಇರ್ಬೋದು, ಅಥವಾ ಅವ್ರು ಮಾತಾಡಿರುವಂತಹ ಮಾತುಗಳಿರ್ಬೋದು, ಮೆಸೇಜ್ಗಳಿರ್ಬೋದು, ಅವ್ರ ಫೋಟೋಗಳಿರ್ಬೋದು, ಪದೇ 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 ನೋಡೋದ್ರ ಮೂಲಕ ತುಂಬಾ ಸಂಕಟವನ್ನ ಪಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ನೀವೇ ಗಮನವನ್ನ ಕೊಡದೆ ಪ್ರೀತಿಯಲ್ಲಿ ಏನಪ್ಪ ಇಷ್ಟೆಲ್ಲ ಆಗೋಯ್ತಲ್ಲ ಅನ್ನುವಂತಹ ರೀತಿಯ ಸಂಕಟವನ್ನ ಪಡ್ತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 2 ಅವರು ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಫೇಸ್ ಮಾಡ್ತಾ ಇರುವಂತಹದ್ದು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ತರಹದ ಕೆಲವೊಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ಗಳು ನಿಮಗೆ ಬೇಕು ಅನ್ನೋದೇ ಆದ್ರೆ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕವಾಗಿ ನೀವು ನಿಮ್ಮ ವಿಚಾರದ ಬಗ್ಗೆ ನೀವು ತಿಳ್ಕೊಬಹುದು. ಇಲ್ಲ ಈ ಕಾನ್ಸೆಪ್ಟಿನ ಕೆಲವೊಂದು ಕಾನ್ಸೆಪ್ಟಿನ ರೀಡಿಂಗ್ಗಳು ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಯಾವ ಕಾನ್ಸೆಪ್ಟಿನ ರೀಡಿಂಗ್ ಬೇಕು ಅನ್ನೋದನ್ನ ಮೆನ್ಷನ್ ಮಾಡಿ. ಖಂಡಿತವಾಗಿಯೂ ನಾನು ಆ ಕಾನ್ಸೆಪ್ಟಿನ ರೀಡಿಂಗ್ ಅನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಓಕೆ, ಸೊ ಕೆಲವೊಂದು ಇನೋವೇಟಿವ್ ಆದಂತಹ, ಕೆಲವೊಂದು ರೀತಿಯ ಆಕರ್ಷಕವಾದಂತಹ ಮತ್ತೆ ಹೆಚ್ಚು ನೀವು ಎಕ್ಸ್ಪೆಕ್ಟ್ ಮಾಡುವಂತಹ ಕೆಲವೊಂದು ರೀಡಿಂಗ್ಗಳನ್ನ ಮಾಡುವ ಪ್ರಯತ್ನದಲ್ಲಿ ನಾವು ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ರೀಡಿಂಗ್ಗಳಲ್ಲಿ ನಾನು ಸಿಗೋವರೆಗೂ ಟೇಕ್ ಕೇರ್ ಅಂಡ್ ಬಾಯ್.